ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಇಲ್ಲಿ ಶ್ರವಣ್ ಕೋಪ ಮಾಡಿಕೊಂಡು ಇನ್ನೊಂದು ಸಲ ಏನಾದರೂ ನನ್ನ ಮಗಳ ಬಗ್ಗೆ ಮಾತಾಡಿದರೆ ನಾನು ಮನೆ ಬಿಟ್ಟು ನನ್ನ ಮಗಳನ್ನ ಕರ್ಕೊಂಡು ಹೋಗ್ತೀನಕ್ಕ ಅಂತ ಹೇಳ್ಬಿಟ್ಟು ಮನಸ್ವಿನ ಬಾ ಮಗಳೇ ಅಂತ ರೂಮ್ ಒಳಗಡೆ ಕರ್ಕೊಂಡು ಹೋಗ್ತಾ ಇರ್ತೀನಿ. ಇನ್ನೊಂದು ಕಡೆ ತುಂಬ ಟೆನ್ಷನ್ ಮಾಡ್ಕೊಂಡು ಸಂಗೀತ, ನೋಡು ಮಗನೇ ಈ ಥರ ಎಲ್ಲ ಮಾತಾಡಬೇಡ ಪ್ಲೀಸ್, ಎಲ್ಲ ಸರಿಯೋಗಿದೆ ಅಂತ ನಾನು ಅಂದ್ಕೊಂಡು ಖುಷಿಯಾಗಿದ್ದೆ, ಅಷ್ಟರೊಳಗೆ ಏನೇನೋ ಮಾತಾಡ್ತಿದೆಯಲ್ಲೋ ಪ್ಲೀಸ್ ಈ ಥರ ಎಲ್ಲ ಮಾತಾಡಬೇಡ ಅಂದಾಗ, ಅಮ್ಮ ಏನಮ್ಮ ಈ ರೀತಿ ಹೇಳ್ತಾ ಇದ್ದೀನಿ, ನಾನೊಬ್ಬ ಪೊಲೀಸ್ ಆಯಿತಾ, ನಾನು ಸತ್ಯನ ಹೇಳ್ಬೇಕು ಹೊರತು ಸುಳ್ಳನ್ನು ಹೇಳೋಕ್ಕಾಗಲ್ಲ ಅಮ್ಮ, ನಿಜವಾಗ್ಲೂ ಅವಳೊಬ್ಳು ದೊಡ್ಡ ಫ್ರಾಡು, ಮನಸ್ವಿನಿ ಅಲ್ಲ ಅವಳು, ಅಶ್ವಿನಿ 100% ಅಶ್ವಿನಿ, ನಾನೊಬ್ಬಳೇ ಅನುಮಾನ ಪಡ್ತಿರೋದು, ನೀವು ಯಾರಾದರೂ ಅನುಮಾನ ಪಡ್ತಿದ್ದೀರಾ ಅಂತ ಮಾತಾಡ್ತಿರ್ಬೇಕಾದ್ರೆ ದೇವಿಯನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಮತ್ತೆ ಹೇಳ್ತಾ ಇರ್ತಾನೆ, ಅವಳು ಮನಸ್ವಿನಿ ಅಲ್ಲ ಅಶ್ವಿನಿ ಅನ್ನೋದನ್ನು ನಾನು ಪ್ರೂವ್ ಮಾಡೇ ಮಾಡ್ತೀನಿ, ಇವತ್ತು ನನಗೆ ಶ್ರವಣ್ ಮಾವನಿಗೆ ಬೇಜಾರಾಗಿರೋದು ನೋಡಿ ನನಗೂ ಬೇಜಾರಾಗಿದೆ, ಆದರೆ ಒಂದಲ್ಲ ಒಂದು ದಿನ ಸತ್ಯ ತಿಳಿದ ಮೇಲೆ ಅವರೇ ನಿಜ ಏನು ಅಂತ ಗೊತ್ತಾಗುತ್ತೆ, ಅಲ್ಲಿವರೆಗೂ ನಾನು ಸುಮ್ಮನೆ ಬಿಡಲ್ಲ ಅಂತ ಅಂದಾಗ ಆ ಮಾತನ್ನ ಕೇಳಿಕೊಂಡು ದೇವಿಯನಿಗೆ ತುಂಬ ಶಾಕಾಗಿ ಹಾಗೆ ಅಜಿತ್ ಮುಖನ ನೋಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಸತ್ಯಣ್ಣನ ಸಹ ತುಂಬ ಬೇಜಾರು ಮಾಡಿಕೊಂಡು ಯೋಚನೆ ಮಾಡ್ತಾ ಇರ್ತಾನೆ, ಈ ಸಾಕ್ಷಿ ನನ್ನನ್ನು ಯಾಕೆ ಬಳಸ್ಕೊಂಡ್ಲು, ಏನಾದರೂ ಅಜಿತ್ ರಾಣನ ಬಗ್ಗೆ ಡೀಟೇಲ್ಸ್ ಕಲೆಕ್ಟ್ ಮಾಡೋದನ್ನು ಕಂಡುಹಿಡಿಯೋದಕ್ಕೋಸ್ಕರ ಅವಳು ನನ್ನನ್ನು ಯೂಸ್ ಮಾಡ್ಕೊಂಡ್ಲು ಅಂತ ಅನಿಸುತ್ತೆ, ಅದಕ್ಕೆ ಇರ್ಬೋದು 100% ಅದಕ್ಕೆ ನನ್ನನ್ನು ಅವಳು ಬಳಸ್ಕೊಂಡಿದ್ದಾಳೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಯೋಚನೆ ಮಾಡ್ತಾ ಇರ್ತಾನೆ. ಆಗ ಮತ್ತೆ ಹೇಳ್ತಾ ಇರ್ತಾನೆ, ಖಂಡಿತ ಇವಳು ಒಳ್ಳೊಳ್ಳಲ್ಲ, ಇವಳು ಸವಾಸ ನಾನು ಮಾಡಬಾರ್ದು, ಇವಳನ್ನ ನಂಬಾರ್ದು ಅಂತ ಯೋಚನೆ ಮಾಡಿಕೊಂಡು ಅವಳ ಜೊತೆ ಕಳೆದಿದ್ದೆಲ್ಲ ಸಿಹಿ ನೆನಪನ್ನ ನೆನಪಿಸ್ಕೊಂಡು ತುಂಬ ಬೇಜಾರು ಮಾಡ್ಕೋತಾ ಇರ್ತಾನೆ. ಒಂದಿನ ಹೋಟೆಲಲ್ಲಿ ಸಿಕ್ಕಿ ಕಾಫಿ ಕುಡಿದಿದ್ದು, ಹಾಗೆ ಒಂದಿನ ಈ ಕಡೆ ಸತ್ಯಣ್ಣ ಕೇಳಿರ್ತಾನೆ, ನಿನ್ನ ಫ್ಯಾಮಿಲಿ ಬಗ್ಗೆ ಹೇಳು ಅಂತ ಅಂದಾಗ ನಾಳೆ ಹೇಳ್ತೀನಿ, ಇವಾಗ ಇಂಟ್ರೆಸ್ಟ್, ನಾಳೆ ಹೇಳ್ತೀನಿ, ಇವತ್ತು ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದ್ದು. ಹಾಗೆ ಬೇರೆ ಎಲ್ಲ ವಿಷಯನೂ ಸಹ ನೆನಪಿಸ್ಕೊಂಡು ತುಂಬ ಅಂದರೆ ತುಂಬ ಬೇಜಾರು ಮಾಡಿಕೊಂಡು ಸತ್ಯಣ್ಣ ಯೋಚನೆ ಮಾಡ್ತಾ ಕೂತ್ಕೊಬಿಡ್ತಾನೆ. ಮತ್ತೆ ಯೋಚನೆ ಮಾಡ್ತಾ ಇರ್ತಾನೆ, ಅವಳಿಗೆ ಹುಷಾರಿಲ್ಲ ಅಂತ ಅಂದಾಗ ಗಂಜಿ ಮಾಡಿಕೊಂಡು ಪ್ರೀತಿಯಿಂದ ತಿನ್ನಿಸಿದ್ದು, ಹಬ್ಬಕ್ಕೆ ಗೌರಿ ಹಬ್ಬಕ್ಕೆ ಸೀರೆಯನ್ನು ಕೊಟ್ಟಿದ್ದು, ಹಾಗೆ ಅವ್ರ ಮನೇಲಿ ಪೂಜೆ ಮಾಡಿದ್ದು, ಹೀಗೆ ಪ್ರತಿಯೊಂದು ನೆನಪುಗಳನ್ನು ನೆನಪಿಸ್ಕೊಂಡು ಬೇಜಾರು ಮಾಡ್ಕೋತಾ ಇರ್ತಾನೆ. ಹಾಗೆ ಮತ್ತು ಈ ಖಾಲಿಯಾದ ಹೃದಯಕ್ಕೆ ನಮ್ಮ ಫ್ರೆಂಡ್ಶಿಪ್ನ ಸಲುವಾಗಿ ಒಂದು ಪೆನ್ನ ಗಿಫ್ಟ್ ಕೊಟ್ಟಿದ್ದು ಎಲ್ಲ ನೆನಪು ಮಾಡಿಕೊಂಡು ಆ ಪೆನ್ನ ಕಬೋರ್ಡಲ್ಲಿ ಇಟ್ಟಿರ್ತಾನೆ. ಅದನ್ನು ತೆಗೆದು ನೋಡ್ತಾ ಇರ್ತಾನೆ. ಅದರಲ್ಲಿ ಕ್ಯಾಮ್ರಾ ಇರುತ್ತೆ. ಆಲ್ರೆಡಿ ಸಾಕ್ಷಿ ಎಲ್ಲೋ ದೂರದಲ್ಲಿ ಕೂತ್ಕೊಂಡು ಏನೇನು ಮಾಡ್ತಾ ಇರ್ಬೋದು ಅಂತ ಅವಳು ಲ್ಯಾಪ್ಟಾಪಲ್ಲಿ ನೋಡ್ತಾ ಇರ್ತಾಳೆ. ಮತ್ತೆ ಕ್ಯಾಮ್ರಾನ ನೋಡಿಕೊಂಡು ಹೇಳ್ತಾ ಇರ್ತಾನೆ, ಪೆನ್ನ ನೋಡಿಕೊಂಡು ಸಾಕ್ಷಿ ನಿಜವಾಗ್ಲೂ ನನ್ನನ್ನು ಲವ್ ಮಾಡ್ತಿದ್ಲು ಅಂತ ಅನಿಸುತ್ತೆ, ಅವಳಿಗೆ ಹೇಳೋಕ್ಕಾಗಿಲ್ಲ, ರಾಣನ ಮಗಳು ಅಂತ ಗೊತ್ತಾಗಿ ಎಲ್ಲಿ ನಾನು ದೂರ ಆಗಿಬಿಡ್ತೀನಿ ಅಂತ ಅವಳು ಈ ರೀತಿ ಮಾಡಿರ್ಬೋದು, ಖಂಡಿತ ಅವಳ ಮನಸ್ಸಲ್ಲೂ ನನಗೆ ಮೇಲೆ ಪ್ರೀತಿ ಇದೆ ಅಂತ ಏನನ್ನೋ ಹುಚ್ಚಿನ ಥರ ಮಾತಾಡ್ತಿರ್ಬೇಕಾದ್ರೆ ಇಲ್ಲಿ ಅದನ್ನೆಲ್ಲ ಅಬ್ಸರ್ವ್ ಮಾಡಿಕೊಂಡು ಲ್ಯಾಪ್ಟಾಪಲ್ಲಿ ಸಾಕ್ಷಿ ನೋಡ್ತಾ ಇರ್ತಾಳೆ. ಹಾಗೆ ಮತ್ತೆ ಸಾಕ್ಷಿ ಯೋಚನೆ ಮಾಡ್ತಿರ್ತಾಳೆ, ಒಂದೇ ತಾಯಿ ಹೊಟ್ಟೆಲಿ ಹುಟ್ಟಿರೋ ರೀತಿ ಇರೋ ಈ ಅಜಿತ್ ಮತ್ತು ಸತ್ಯಣ್ಣನ ಆದಷ್ಟು ಬೇಗ ದೂರ ಮಾಡಬೇಕು ಅಂತ ಅಜಿತ್ಗೆ ಕಾಲ್ ಮಾಡ್ತಾ ಇರ್ತಾಳೆ. ಈ ಕಡೆ ಅಜಿತ್ ಭೂಮಿಗೆ ಹೇಳ್ತಾ ಇರ್ತಾನೆ, ನೋಡು ಸ್ವಲ್ಪ ರೆಸ್ಟ್ ಮಾಡು, ನಾನು ಡ್ಯೂಟಿಗೆ ಹೋಗಿ ಬರ್ತೀನಿ ಅಂದಾಗ, ಇಲ್ಲ ಸಾಹೇಬ್ರೆ ನಾನು ಸಹ ಬರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಫೋನ್ ರಿಸೀವ್ ಮಾಡಿದಾಗ, ಏ ಅಜಿತ್, ನಾನು ಸಾಕ್ಷಿ ಮಾತಾಡ್ತಾ ಇರೋದು, ನೀನು ನಮ್ಮ ಡ್ಯಾಡ್ನ ನೀನು ಅರೆಸ್ಟ್ ಮಾಡಿ ಏನು ಬೀಗ್ತಾ ಇದೆಯಲ್ವಾ, ಅದನ್ನು ಖಂಡಿತ ನೀನು ಅದು ನಾನು ಮಾಡಿರೋದು ಒಳ್ಳೆ ಕೆಲಸ ಅಂತ ಅನ್ಕೋಬೇಡ, ಈ ಹೆಣ್ಣಿನ ಸೈಡು ಅಂತ ನಿನಗೇನು ಅಂತ ಗೊತ್ತಿಲ್ಲ, ಎಕ್ಸ್ಪೀರಿಯನ್ಸ್ ಆಗಿಲ್ಲ, ನಾನು ತೋರಿಸ್ತೀನಿ ನಾನು ಹೇಗೆ ನಮ್ಮ ಡ್ಯಾಡ್ನ ಬಿಡಿಸ್ಕೋಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀನಿ, ಖಂಡಿತ ನಾನು ಅದೇ ರೀತಿ ಮಾಡೇ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಸಾಕ್ಷಿ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ನಿಮ್ಮ ಮನೆಯವ್ರನ್ನೆಲ್ಲ ಬೀದಿ ಪಾಲು ಮಾಡ್ತೀನಿ, ಎಲ್ಲರೂ ಕಣ್ಣೀರು ಹಾಕಬೇಕು ಆ ರೀತಿ ಮಾಡ್ತೀನಿ, ನಿನ್ನ ಮೇಲೆ ಹಾಗೆ ನಿನ್ನ ಹೆಂಡ್ತಿ ಭೂಮಿ ಮೇಲೆ ನಾನು ಸೇಡು ತೀರಿಸ್ಕೊಳ್ಳೋಕೆ ಮತ್ತೆ ಬಂದೇ ಬರ್ತೀನಿ, ನಾನು ಓಪನ್ ಚಾಲೆಂಜ್ ಆಗ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಅಜಿತ್ ನಗಾಡ್ತಾ ಇರ್ತಾನೆ. ನನಗೆ ಚಾಲೆಂಜ್ ಆಗ್ತಾರಲ್ಲ, ಕಂಬಿಯಿಂದ ಎಣಿಸ್ತಾರೆ, ಅದರಲ್ಲಿ ನಿಮ್ಮಪ್ಪ ಒಬ್ಬ, ಅದು ನಿನಗೆ ಗೊತ್ತಾ ಅಂತ ಅನ್ಬೇಕಾದ್ರೆ ನಗಾಡ್ತಾ ಇರ್ತಾಳೆ. ಇರಲಿ ಇರಲಿ ಅಂತ ಅಂತ ಹೇಳ್ತಿರ್ಬೇಕಾದ್ರೆ ನಿನಗೂ ಆಸೆ ಇದ್ದರೆ ಹೇಳು, ನಿನ್ನೂ ಕರ್ಕೊಂಡೋಗಿ ಒಂದು ಎರಡು ಎಣ್ಸೋ ರೀತಿ ಮಾಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಸಾಕ್ಷಿ ಹೇಳ್ತಾ ಇರ್ತಾಳೆ, ಓ ಮಾಡಿವಂತೆ, ಮೊದಲು ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡು, ಆದ್ರೆ ನೀನು ಏನು ನಿನ್ನನ್ನು ನೀನು ಕಿಲಾಡಿ ಅಂತ ಅಂದ್ಕೊಂಡಿದ್ಯಾ, ಹಾಗಾದರೆ ನಾನೊಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಸರಿಯಾಗಿ ಉತ್ತರ ಕೊಡು ಅಂತ ಹೇಳ್ತಾ ಇರ್ತಾಳೆ. ನೋಡು, ನೀನು ಅರೆಸ್ಟ್ ಮಾಡೋಕ್ಕೆ ಮುಂಚೆ ನಮಗೆಲ್ಲ ವಿಷಯನೂ ಸಹ ಗೊತ್ತಾಗ್ತಿತ್ತು. ಫಾರ್ ಎಕ್ಸಾಂಪಲ್ ಏನು ಗೊತ್ತಾ, ಭೂಮಿ ನಮ್ಮನೆಗೆ ಬಂದು ಧರಣಿ ಮಾಡೋಕೆ ಕೂತಿದ್ದು, ಹಾಗೆ ಭೂಮಿನ ನೀನು ಕಳಿಸ್ತಾ ಇರೋದು, ಎಲ್ಲ ಕ್ಯಾಮ್ರಾ ಎಲ್ಲ ಫಿಕ್ಸ್ ಮಾಡಿರೋದು, ಹಾಗೆ ನೀನು ನಮ್ಮಪ್ಪನ ಅರೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ದು ಎಲ್ಲ ಸಹ ನನಗೆ ಮುಂಚೆನೇ ಗೊತ್ತಾಗ್ತಾಯಿತ್ತು. ಆದರೆ ನಿಮಗೊಂದು ಚಿಕ್ಕ ಕಾಮನ್ ಸೆನ್ಸ್ ಇಲ್ವಾ ಅಜಿತ್, ಅದು ಯಾಕೆ ಗೊತ್ತಾಗುತ್ತೆ? ಅದರಲ್ಲೂ ನಾನು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿರೋದು ಬೇರೆಯವ್ರಿಗೆ ಹೇಗೆ ಲೀಕ್ ಆಗುತ್ತೆ ಅನ್ನೋದು ನಿನಗೆ ಚಿಕ್ಕದೊಂದು ಕಾಮನ್ ಸೆನ್ಸ್ ಇಲ್ವಾ? ಆದರೆ ತಿಳ್ಕೊ, ಆದರೆ ಎಲ್ಲ ಇನ್ಫಾರ್ಮೇಷನ್ ಕೊಡೋಕ್ಕೆ ನಮ್ಮ ಕಡೆಯವರೊಬ್ಬರು ಇನ್ಫಾರ್ಮರ್ ಇದ್ದೇ ಇರಬೇಕಲ್ವಾ? ಅಂದರೆ ನಿನಗೆ ಹತ್ರ ಆಗೋರು ಇನ್ಫಾರ್ಮರ್ ನನಗೆ ತುಂಬ ಚೆನ್ನಾಗಿ ಗೊತ್ತು, ಅದು ಬೇರೆ ಯಾರೂ ಅಲ್ಲ, ನಿನ್ನ ಜೀವದ ಗೆಳೆಯ ಸತ್ಯ ಅಂತ ಹೇಳಿದಾಗ ಆ ಮಾತನ್ನ ಕೇಳಿ ಶಾಕಾಗಿ ಅಜಿತ್ ಹಾಗೆ ನಿಂತ್ಕೊಬಿಡ್ತಾನೆ. ಆಗ ಅಜಿತ್ ಕೇಳ್ತಾ ಇರ್ತಾನೆ ಆಶ್ಚರ್ಯದಿಂದ, ಏನು ಸತ್ಯಣ್ಣ, ಖಂಡಿತ ನಾನು ಇದನ್ನು ನಂಬಲ್ಲ, ನನಗೆ ಯಾವತ್ತೂ ಅವರು ನಂಬಿಕೆ ದ್ರೋಹ ಮಾಡಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಹೌದಾ, ಹಾಗಾದರೆ ನೀನು ಏನೇ ಪ್ಲ್ಯಾನ್ ಮಾಡ್ಕೊಂಡ್ರು ಸಹ ಅದಕ್ಕೆ 10 ಹೆಜ್ಜೆ ಮುಂದೆ ನಾವು ಹೋಗ್ತಾ ಇದ್ವಿ, ಹಂಗಂದಮೇಲೆ ಯಾರೆಲ್ಲ ಇನ್ಫಾರ್ಮೇಷನ್ ಕೊಡ್ತಿದ್ದು, ಸತ್ಯನೇ ನಮಗೆ ಇನ್ಫಾರ್ಮೇಷನ್ ಎಲ್ಲ ಕೊಡ್ತಾಯಿದ್ದು ಅಂದಾಗ ನನ್ನ ಮತ್ತು ಸತ್ಯನ ನಡುವೆ ನೀನು ಏನೇನೋ ಹೇಳಕ್ಕೆ ಬರಬೇಡ ಆಯಿತಾ, ನೀನು ಏನಾದರೂ ತಪ್ಪು ಮಾಡಿದೆ ಅಂತ ಒಂದು ನನಗೆ ಪ್ರೂವ್ ಆದರೆ ಸಾಕು, ಎಲ್ಲೇ ಇದ್ರೂ ಸಹ ಹುಡುಕ ಬಂದು ನಿನ್ನನ್ನು ಜೈಲು ಕಂಬಿಯಿಂದ ಎಣಿಸ್ತೀನಿ, ನನ್ನ ಮತ್ತು ಅವ್ರ ನಡುವೆ ಯಾವತ್ತೂ ನೀನು ಅಂತರನ ಇದು ಮಾಡೋಕ್ಕೆ ಬರಬೇಡ ಆಯಿತಾ, ಖಂಡಿತ ಸತ್ಯನೇ ಏನು ಅಂತ ನನಗೆ ಗೊತ್ತು ಅಂದಾಗ, ಹೌದಾ, ಸ್ವಲ್ಪ ನಿನ್ನ ಬ್ರೈನ್ನ ಯೂಸ್ ಮಾಡಿಬಿಟ್ಟು ಯಾವ ರೀತಿ ಅವನು ಇನ್ಫಾರ್ಮೇಷನ್ ಕೊಡ್ತಿದ್ದ ಅಂತ ಕಂಡಿರು ನೋಡೋಣ ಅಂದಾಗ, ಇಡು ಫೋನು ಸಾಕು ಅಂತ ಹಬ್ಬ ಇದು ಸಾಕ್ಷಿ ಫೋನ್ನ ಕಟ್ ಮಾಡಿಬಿಡ್ತಾನೆ. ಹಾಗೆ ಇನ್ನೊಂದು ಕಡೆ ಈ ಕಡೆ ಸಂಗೀತ ಮನೆಯವರೆಲ್ಲರಿಗೂ ಸಹ ಕಾಫಿ ಕೊಡ್ತಾ ಇರ್ತಾಳೆ. ಅಲ್ಲಿ ಸತ್ಯಣ್ಣನ ಸಹ ಕುಡ್ತಿರ್ಬೇಕಾದ್ರೆ, ಅಲ್ಲ ಅಪ್ಪು, ನೀನು ನನಗೆ ಸೇವೆ ಮಾಡ್ಬೇಕು ಅಂಥದ್ರಲ್ಲಿ ನನ್ನ ಕೂಟೆ ಸೇವೆ ಮಾಡಿಸ್ಕೊತಿಯಲ್ಲ ಅಂತ ಬೈಕೊಂಡು ಎಲ್ಲರಿಗೂ ಕಾಫಿ ಕೊಡ್ತಾ ಇರಬೇಕಾದ್ರೆ ಸತ್ಯಣ್ಣ ಅಂತ ಕೂತ್ಕೊಂಡು ಅಜಿತ ಬರ್ತಾನೆ. ಅಜಿತ ಕಾಫಿ ಕುಡಿತೀನಿ ಅಂತ ಸಂಗೀತ ಕೇಳ್ತಿರ್ಬೇಕಾದ್ರೆ ಇವಾಗ ಮೂಡಿಲ್ಲವ ಒಂದು ನಿಮಿಷ ಸತ್ಯಣ್ಣ ಜೊತೆ ಮಾತಾಡಬೇಕು ಅಂದ್ಬಿಟ್ಟು, ಸತ್ಯಣ್ಣ ಸತ್ಯಣ್ಣ ಏನು ಗೊತ್ತಾ, ರಾಣನ ಮಗಳು ಸಾಕ್ಷಿ ಇದ್ದಾಳಲ್ಲ, ಅವಳಿಗೆ ನಿನ್ನ ಮೇಲೆ ಪ್ರೀತಿ ಇದೆಯೋ ಇಲ್ವೋ ನನಗಂತೂ ಗೊತ್ತಿಲ್ಲ, ಆದರೆ ಅವಳು ನಿನ್ನ ಬಗ್ಗೆ ಏನೇನೋ ಹೇಳ್ತಾ ಇದ್ಲು, ನೀನು ದೊಡ್ಡ ಇನ್ಫಾರ್ಮರ್ ಅಂತೆ, ನಾನು ರಾಣನ ಬಗ್ಗೆ ಏನೇ ಡೀಟೇಲ್ಸ್ನ ಕಲೆಕ್ಟ್ ಮಾಡಿದರೂ ಸಹ ನೀನು ತಗೊಂಡೋಗಿ ಅವಳಿಗೆ ಇನ್ಫಾರ್ಮೇಷನ್ ಥರ ಕೊಡ್ತಾ ಇದ್ದೆ ಅಂತ, ನೀನು ದೊಡ್ಡ ಇನ್ಫಾರ್ಮರ್ ಅಂತೆ ಅಂತ ಹೇಳ್ತಿರ್ಬೇಕಾದ್ರೆ ಮನೆಯವರೆಲ್ಲರೂ ನಗಾಡ್ತಾ ಇರ್ತಾರೆ. ಜೊತೆಗೆ ಸತ್ಯಣ್ಣನು ನಗಾಡ್ತಾ ಇರ್ತಾನೆ. ಆವಾಗ ಭೂಮಿ ಹೇಳ್ತಾ ಇರ್ತಾಳೆ, ಅವರಪ್ಪ ಜೈಲಲ್ಲಿ ಅರೆಸ್ಟ್ ಆಗಿದ್ದರೂ ಸಹ ಇವಳಿಗೆ ಕೊಬ್ಬೇನು ಕರ್ಗಿಲ್ಲ ಸಾಹೇಬ್ರೆ ಅಲ್ವಾ ಅಂತ ಅಂದಾಗ, ಹೌದು ಬಿಡು ಅವಳಿಗೆ ಕರ್ಗಿಲ್ಲ, ಜೊತೆಗೆ ನಾನು ಈ ಭಗವಂತನೇ ಬಂದು ಹೇಳಿದ್ರು ಸತ್ಯಣ್ಣನ ಮೇಲೆ ಅನುಮಾನ ಪಡಲ್ಲ ಅಂತ ಹೇಳ್ತಾ ಇರ್ತಾನೆ. ಹಾಗೆ ನಮ್ಮ ಸತ್ಯಣ್ಣ 24 ಕ್ಯಾರೆಕ್ಟರ್ ಅಂತ ಹಾಗೆ ಹೊಡಿತಾ ಇರಬೇಕಾದ್ರೆ, ಹಾಗೆ ಪ್ರೀತಿಯಿಂದ ಹೊಡಿತಿರ್ಬೇಕಾದ್ರೆ ಪೆನ್ನಿಗೆ ಹೊಡೆದು ಬಿಡ್ತಾನೆ. ಎದೆಗೆ ಹೊಡಿಬೇಕಾದ್ರೆ ಪೆನ್ನ ನೋಡಿ ಅಜಿತ್, ಇದೇನಿದು ಪೆನ್ನು ಸ್ವಲ್ಪ ಕೊಡಿ ಸತ್ಯಣ್ಣ ಅಂದಾಗ, ಇದ್ಯಾಕೋ ಅಂತ ಅಂತ ಇರ್ತಾನೆ. ಇರಲಿ ಕೊಡಿ ಅಂತ ತೆಗೆದು ಓಪನ್ ಮಾಡಿದರೆ ಅದು ಹಿಡನ್ ಕ್ಯಾಮ್ರಾ ಆಗುತ್ತೆ. ಅದನ್ನು ನೋಡಿ ಎಲ್ಲರಿಗೂ ಶಾಕ್ ಆಗ್ತಾ ಇರುತ್ತೆ. ಇದೊಂದು ಹಿಡನ್ ಕ್ಯಾಮ್ರಾ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಸತ್ಯನಿಗೂ ಶಾಕ್ ಆಗ್ತಿರುತ್ತೆ. ಅವಾಗ ಶ್ರವಣ್ ಹೇಳ್ತಾ ಇರ್ತಾನೆ, ಇದನ್ನ ರಿಮೋಟ್ ಕಂಟ್ರೋಲ್ ಇರುತ್ತೆ, ಅದು ತನ್ನ ಲ್ಯಾಪ್ಟಾಪ್ಗೆ ಹಾಕೊಂಡು ಏನೇನು ಆಗ್ತಿದೆ ಅಂತ ಎಲ್ಲ ದೃಶ್ಯನೂ ನೋಡ್ಬೋದು ಅಂತ ಅಂದಾಗ ಎಕ್ಸಾಕ್ಟ್ಲಿ ಅಂತ ಅಜಿತ್ ಹೇಳ್ತಿರ್ಬೇಕಾದ್ರೆ ಸತ್ಯಣ್ಣನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಆಗ ಮತ್ತೆ ಸತ್ಯಣ್ಣ ಹೇಳ್ತಾ ಇರ್ತಾನೆ, ನೀವೇನೇನೋ ಎದುರಿಸ್ಬೇಡ್ರಪ್ಪ, ಚಿಕ್ಕ ಮಗಳು ಥರ ನಾನು ಎದುರ್ಕೊಬಿಡ್ತೀನಿ, ನೀವೇನೇನೋ ಕತೆ ಹೇಳ್ಬೇಡಿ, ನನಗೊಂದು ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಅಜಿತ್ ಆ ಪೆನ್ ಹಿಡ್ಕೊಂಡು ಹೇಳ್ತಾ ಇರ್ತಾನೆ, ನಾನು ನೋಡು ಆಯಿತಾ, ಇದು ನಾನೊಬ್ಬ ಇನ್ಸ್ಪೆಕ್ಟರ್ ಆಗಿ ಸತ್ಯಣ್ಣ ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ, ಈ ಹಿಡನ್ ಕ್ಯಾಮ್ರಾ ಫಿಕ್ಸ್ ಮಾಡಿರೋ ಪೆನ್ನ ಯಾಕೆ ಯಾರು ಎಲ್ಲಿ ಕೊಟ್ಟರು ಅಂತ ಹೇಳ್ತಾ ಇರಬೇಕಾದ್ರೆ ಏನು ಮಾತಾಡದೆ ಹಾಗೆ ನಿಂತಿರ್ತಾನೆ. ಪ್ರೀತಿಯ ಸಂಕೇತ, ಸಾರಿ ಸ್ನೇಹದ ಸಂಕೇತವಾಗಿ ಇದನ್ನು ಕೊಟ್ಟಿದ್ದೀನಿ ಅಂತ ಸಾಕ್ಷಿ ಕೊಟ್ಟಿದ್ದನ್ನು ಹೇಳೋಕ್ಕಾಗ್ದೇ ಹಾಗೆ ನಿಂತಿರ್ಬೇಕಾದ್ರೆ ಸತ್ಯಣ್ಣ ಅಂತ ಜೋರಾಗಿ ಕಿರ್ಚಿದಾಗ ಎದುರ್ಕೊಂಡು ಸಾಕ್ಷಿ ಸಾಕ್ಷಿ ಅಂತ ಹೇಳ್ಬಿಡ್ತಾನೆ. ಆಗ ದೇವ್ಯಾನಿಗೂ ಸ್ವಲ್ಪ ಶಾಕ್ ಆಗ್ತಾ ಇರುತ್ತೆ. ಆವಾಗ ಸಾಕ್ಷಿನ ಅಂತ ಯಾರು ಸಾಕ್ಷಿ ಅಂದಾಗ, ನನ್ನ ಫ್ರೆಂಡ್ ಸಾಕ್ಷಿ ಅಂತ ಹೇಳ್ತಿದ್ನಲ್ಲ ಅವರು ಕೊಟ್ಟಿದ್ದು ಅಂತ ಅಂದಾಗ, ಅಂದರೆ ರಾಣ ಮಗಳು ಸಾಕ್ಷಿನ ಅಂದಾಗ ಹ್ಞೂ ಅಂತ ಕತ್ತಲ್ಲಾಡಿಸ್ತಾ ಇರ್ತಾನೆ. ಎಲ್ಲರಿಗೂ ಶಾಕ್ ಆಗ್ತಾ ಇರುತ್ತೆ. ಮತ್ತೆ ಅಜಿತ್ ಹೇಳ್ತಾ ಇರ್ತಾನೆ, ಅವತ್ತು ಕೇಳಿದ್ದೆ ಇವತ್ತು ಕೇಳಿದ್ದೆ, ಆ ಸಾಕ್ಷಿ ಬೇರೆ ಈ ಸಾಕ್ಷಿ ಬೇರೆನಾ, ಅಥವಾ ರಾಣನ ಮಗಳೇ ಸಾಕ್ಷಿನ ಅಂತ ಅಂದಾಗ ಹ್ಞೂ ಅಂತ ಅಂದಾಗ ಶಾಕಾಗಿ ಅಜಿತ್ ಸಹ ನಿಂತ್ಕೊಬಿಡ್ತಾನೆ. ಮತ್ತೆ ಅಜಿತ್ ಕೇಳ್ತಾ ಇರ್ತಾನೆ, ನಾನು ಅವ್ರನ್ನ ಅರೆಸ್ಟ್ ಮಾಡೋಕೆ ಹೋಗ್ತೀನಿ ಅಂತ ಗೊತ್ತಾಗ್ದಲೇ ಅವರು ನನ್ನನ್ನು ಟ್ರಾನ್ಸ್ಫರ್ ಮಾಡಿದ್ದಾರೆ, ಆ ವಿಷಯನ ನೀವೇ ತಾನೇ ಹೇಳಿದ್ದು ಅಂತ ಅಂದಾಗ ಹ್ಞೂ ಅಂತ ಅಂದಾಗ ಎಲ್ಲರಿಗೂ ಶಾಕ್ ಆಗ್ತಾ ಇರುತ್ತೆ. ಈ ಕಡೆ ಅಜಿತ್ ತುಂಬ ಬೇಜಾರು ಮಾಡಿಕೊಂಡು ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಭೂಮಿನೂ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ, ಯಾಕೆ ಸತ್ಯಣ್ಣ ಈ ಥರ ಸಾಹೇಬ್ರಿಗೆ ಮೋಸ ಮಾಡಿದ್ರಿ, ನಿಮ್ಮನ್ನು ಎಷ್ಟು ಅತಿಯಾಗಿ ಅವರು ನಂಬಿದ್ರು, ಅಂಥವ್ರಿಗೆ ನೀವು ನಂಬಿಕೆ ದ್ರೋಹ ಮಾಡಿದ್ರಿ ಅಂತ ಅಂದಾಗ ಸತ್ಯಣ್ಣನು ಅಳ್ತಾ ಇರ್ತಾನೆ. ಮತ್ತು ಅಜಿತ್ ಹೇಳ್ತಾ ಇರ್ತಾನೆ, ನಾನು ನಿಮ್ಮ ಜೊತೆ ಇದ್ದು ಏನೇನು ಮಾತಾಡ್ತಿದ್ದೆ ಅದೆಲ್ಲ ಸಹ ಇನ್ಫಾರ್ಮರ್ ಆಗಿ ರಾಣಗೆ ಹೋಗ್ತಾ ಇತ್ತು, ಅದನ್ನು ನೀವೇ ಮಾಡಿದ್ದೀರ ಅಂತ ಹೇಳ್ತಿರ್ಬೇಕಾದ್ರೆ, ಇಲ್ಲ ಇಲ್ಲ ಆಯಿತಾ, ರಾಣನ ಮಗಳು ಸಾಕ್ಷಿ ಅಂತ ನನಗೆ ಗೊತ್ತಾಗೋಕ್ಕೂ ಮುಂಚೆ ನಾನೊಂದಿನ ಹೇಳಿದ್ದೆ, ಅಜಿತ್ ರಾಣ ಮತ್ತು ಸಾಕ್ಷಿನ ಅರೆಸ್ಟ್ ಮಾಡೋಕ್ಕೆ ಹೋಗ್ತಾ ಇದ್ದೇನೆ ಅಂತ ಅಷ್ಟೇ ನಾನು ಹೇಳಿದ್ದೆ, ಇನ್ನೇನು ಹೇಳಿರಲಿಲ್ಲ, ನಾನು ನಂಬು ಅಂತ ಹೇಳ್ತಿರ್ಬೇಕಾದ್ರೆ, ನೋಡು ಸತ್ಯ, ನನ್ನ ಮಗ ಹೇಳ್ತಾ ಇರೋದು ನೀನು ಹೇಳಿದ್ಯಾ ಅಂತಲ್ಲ, ನಿನ್ನ ಮುಖಾಂತರ ಇರೋ ಪೆನ್ನಲ್ಲಿ ಎಲ್ಲ ಗೊತ್ತಾಗಿದೆ ಅಂತ ಹೇಳ್ತಾ ಇದ್ದಾನೆ ಅಂತ ಸಂಗೀತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ದೇವಿಯನ್ನು ಸಹ ಕೇಳ್ತಾ ಇರ್ತಾಳೆ, ಈ ಪೆನ್ ನಿನಗೆ ಯಾವಾಗ ಕೊಟ್ಟಳು ಸಾಕ್ಷಿ ಅಂತ ಹೇಳ್ತಿರ್ಬೇಕಾದ್ರೆ, ಭೂಮಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ಲಲ್ವ, ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಬರ್ತಿರ್ಬೇಕಾದ್ರೆ ಗಿಫ್ಟಾಗಿ ಪೆನ್ನ ಕೊಟ್ಲು ಅಂತ ಹೇಳ್ತಿರ್ಬೇಕಾದ್ರೆ, ಓಹೋ ಅವಾಗ ಕೊಟ್ಲಾ, ಹಾಗಾದರೆ ಅದಾದಮೇಲೆ ತಾನೇ ನಾವು ರಾಣನ ಅರೆಸ್ಟ್ ಮಾಡಬೇಕು ಅಂತ ಅಜಿತ್ ಎಲ್ಲ ಡಾಕ್ಯುಮೆಂಟ್ನ ರೆಡಿ ಮಾಡ್ಕೊಂಡಿದ್ದು, ಅದನ್ನೆಲ್ಲ ಗೊತ್ತಾಗಿ ರಾಮಣ್ಣನ ಮನೆಗೆ ಕರೆಸಿ ಅವಮಾನ ಮಾಡಿ ಬಟ್ಟೆ ಇಲ್ದೇ ಮೆರವಣಿಗೆ ಮಾಡಿದ್ದು, ಛೇ ಛೇ, ಹಾಗಾದರೆ ಬೇಕು ಬೇಕು ಅಂತಲೇ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿಕೊಂಡು ಈ ಥರ ಎಲ್ಲ ಮಾಡಿದ್ದಾಳೆ, ಅವನು ಎಂಥ ಕೇಡಿ ಇರ್ಬೋದು ಅಂತ ಬೈತಿರ್ಬೇಕಾದ್ರೆ ಈ ಕಡೆ ಅಜಿತ್ಗೆ ಸತ್ಯಣ್ಣನ ಮೇಲೆ ಕೋಪ ಜಾಸ್ತಿ ಆಗ್ತಾ ಇರುತ್ತೆ.
ಆಗ ಬೇಕು ಬೇಕಂತಲೇ ದೇವಯಾನಿ ಹೇಳ್ತಾ ಇರ್ತಾಳೆ, ನಮ್ಮ ರಾಮಣ್ಣನಿಗೆ ಅವಮಾನ ಆಗಿದ್ದು ಹಾಗಾದರೆ ನಿನ್ನಿಂದಲೇ ಕಣೋ ಸತ್ಯ ಅಂತಂದಾಗ ಸತ್ಯನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಆವಾಗ ನಿನ್ನಿಂದಲೇ ಎಲ್ಲ ಆಗಿದ್ದು, ನಂಬಿಕೆ ದ್ರೋಹನ ಮಾಡಿದೆ ಅಂತಂದಾಗ ಮನೆಯವರೆಲ್ಲರೂ ಸತ್ಯನ ಮೇಲೆ ಕೋಪ ಮಾಡ್ಕೋತಿದ್ರೆ ಸತ್ಯಣ್ಣ ಮಾತ್ರ ಶಾಕಾಗಿ ಕಣ್ಣೀರು ಹಾಕಿ ಹೇಳ್ತಾ ಇರ್ತಾನೆ, ನಿಜವಾಗ್ಲೂ ನಾನು ಈ ಥರ ಕೆಲಸ ಮಾಡಿಲ್ಲ, ಇದೇನಾಯಿತು ಅಂತ ನನಗೆ ಗೊತ್ತಿಲ್ಲ, ನೀವು ಹೇಳ್ತಾ ಇರೋದು ನನಗೆ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ ಕೋಪ ಮಾಡಿಕೊಂಡು, ನಾನು ಭೂಮಿನ ಡಿಸ್ಚಾರ್ಜ್ ಮಾಡಿಕೊಂಡು ಮನೆಗೆ ಕರ್ಕೊಂಬಂದಿದ್ದೆ, ಆಮೇಲೆ ನಾನು ರಾಣನ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಕಲೆಕ್ಟ್ ಮಾಡಿದ್ದೀನಿ ಅಂತ ನಿಮ್ಮ ಹತ್ರ ಹೇಳ್ತಾ ಇದ್ದೆ, ಹಾಗಾದರೆ ಇದ್ರ ಮುಖಾಂತರ ಎಲ್ಲ ಫೋಟೋಜಸ್ನ ಅವರು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇರ್ತಾನೆ. ಮತ್ತು ಅಜಿತ್ ಹೇಳ್ತಾ ಇರ್ತಾನೆ, ನಾನು ರಾಣ ಸಾಕ್ಷಿನ ಅರೆಸ್ಟ್ ಮಾಡೋಕ್ಕೆ ಅಂತ ಹೋಗ್ತಿರ್ಬೇಕಾದ್ರೆ ಎಲ್ಲ ಡೀಟೇಲ್ಸ್ನ ಕಲೆಕ್ಟ್ ಮಾಡಿಕೊಂಡು ಅವರು ಬೇಕು ಬೇಕು ಅಂತಲೇ ನಮ್ಮ ಅಪ್ಪನಿಗೆ ಅವಮಾನ ಮಾಡಿದ್ದಾರೆ, ಹಾಗಾದರೆ ಗೊತ್ತು ಗೊತ್ತಿಲ್ಲದೇ ಇದಕ್ಕೆ ನೀವೇ ದೊಡ್ಡ ಕಾರಣ ಸತ್ಯಣ್ಣ ಅಂತ ಹೇಳ್ತಿರ್ಬೇಕಾದ್ರೆ ಶಾಕಾಗಿ ಅಜಿತ್ ಮುಖನ ನೋಡ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.